ಮಾಡಿದ್ರೆ ತಿನ್ನಕ್ ಅಷ್ಟೊಂದು ಇಷ್ಟನಾ?
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಇದು ಖಾರ, ಇದು ಉಪ್ಪು.
ಹಾ.
Oh, no, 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 no.
ನನ್ನ ರಾಣಿ ತರ ನೋಡ್ಕೊತೀನಿ ಅಂದೆ ತಾನೆ ಲವ್ ಮಾಡ್ಬೇಕಾದ್ರೆ.
ಹಾ.
ಆ ಬೋಳಿ ಮಗ ಹೇಳಿದ್ರಿ, ಏನ್ರಿ ಅದು ಮಾತಾಡೋದು?
ಏನ್ ಮಧು ಇದು?
ತೆಗ್ದು ಮಕ್ಕಿ ಕುಂದ್ಮೇಲೆ ಒಳಗೆ ಬಿಡ್ತೀನಿ.
ನಿಜವಾದ ಪ್ರೀತಿ ಯಾವತ್ತೂ ಸಿಗಲ್ಲ. ಪ್ಲೀಸ್ ನಿಜವಾದ ಪ್ರೀತಿನ ಬಿಟ್ಕೊಡ್ಬೇಡಿ ಅಂತ ನಾನು ಹೇಳ್ತೀನಿ.
ಐಶೋ, ಯಾಕೆ ಸಪ್ಪು ಕುತ್ಕೊಬಿಟ್ಟಿದ್ದಿ ಸುಸ್ತಾದಂಗೆ?
ಹಾ.
ಏನೈತೆ?
ಅಯ್ಯೋ, ಬೆಳಿಗ್ಗೆಯಿಂದ ಕೆಲಸ ಮಾಡಿ ಮೈಕೈಯೆಲ್ಲ ನೋವು ಮಧು, ಅದಕ್ಕೆ ಸುಸ್ತಾಗ್ಬಿಟ್ಟಿದ್ದೀನಿ. ಅಡುಗೆ ಎಲ್ಲ ನಾನೇ ಮಾಡಿದ್ದು.
ನೀನು ಅಡುಗೆ ಮಾಡ್ದ?
ಹ್ಮ್.
ನನ್ ಕೈಲಿ ನಂಬಕ್ಕೆ ಆಯ್ತಲ್ವಲ್ಲೇ.
ಹೌದಾ? ನಾನು ಎಷ್ಟು ಕಷ್ಟ ಪಟ್ಕೊಂಡು ಅಡುಗೆ ಮಾಡಿದ್ದೀನಿ ಅಂದ್ರೆ ಅದಕ್ಕೆ ಮೈಕೈಯೆಲ್ಲ ನೋವು.
ಅಯ್ಯಯ್ಯಪ್ಪ, ಅದು ಹೆಂಗೆ ಅಡುಗೆ ಮಾಡಿದಿ? ಒಂದು ಸ್ವಲ್ಪ ತಗೊಬರೋಗೆ ತಿನ್ಬಿಟ್ಟು ನೋ ಹೇಳ್ತೀನಿ.
ಹೌದಾ? ಹಂಗಾರೆ ಕೈ ಕಾಲು ತೊಳ್ಕೊಂಬ, ನಾನು ಹಾಕೊಂಡ್ ಬರ್ತೀನಿ.
ಸ್ವಲ್ಪ ಬೇಗ ಹಾಕಪ್ಪ, ಆಯ್ತು. ಐಶೋ, ಸ್ವಲ್ಪ ಬೇಗ ತಾಬಾರೆ, ಹೊಟ್ಟೆ ಹಸಿತೈತೆ.
ಹಾ. ಅಯ್ಯೋ, ಬಂದೆ ಬಂದೆ ಇರಮ್ಮ. ನಾನು ಮಾಡಿದ್ರೆ ತಿನ್ನಕ್ ಅಷ್ಟೊಂದು ಇಷ್ಟನಾ?
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಇನ್ನೇನೋ ಅಪರೂಪಕ್ಕೆ ಒಂದ್ ದಿವಸ ಅಡುಗೆ ಮಾಡಾಕ್ತಿದ್ದೆ, ತಿನ್ನಕ್ ಇಷ್ಟ ಆಗಲ್ವಾ?
ಅಯ್ಯೋ, ತಿನ್ನು ಮಧು.
ನೀನ್ ತಿಂದೇನೆ?
ನಾನ್ ತಿಂದಿಲ್ಲಪ್ಪ, ನೀನ್ ಫಸ್ಟ್ ತಿನ್ನು, ಆಮೇಲೆ ನಾನ್ ತಿಂತೀನಿ.
ಪರವಾಗಿಲ್ಲ, ತಿನ್ಬೇಕಿತ್ತಾನೆ.
ಏ ಇಲ್ಲ, ಫಸ್ಟ್ ನೀನ್ ತಿನ್ನು, ಆಮೇಲೆ ನಾನು ತಿಂತೀನಿ.
ಹಾ.
ನಾನು ಬೆಳಗ್ಗೆಯಿಂದ ಕೆಲಸ ಮಾಡಿದ್ದೀನಲ್ಲ, ಹೊಟ್ಟೆ ಹಸಿತಾ ಇಲ್ಲ.
ಇದೇನೇ ಇಸು ಉಪ್ಪು ಖಾರ ಒಂದ್ ಸ್ವಲ್ಪ ಏನು ಇಲ್ಲ ಕೇಳ್ವಲ್ಲೇ.
ಏನು ಇಲ್ವಾ?
ಏನಂತ ಸಾಂಬಾರ್ ಮಾಡಿದ್ಯಾ?
ಉಪ್ಪು ಖಾರ ಏನು ಇಲ್ವಾ?
ಏನಿಲ್ವಲ್ಲೇ ಇದೆ.
ಅಯ್ಯೋ, ಇರು ಎರಡು ನಿಮಿಷ.
ಎಲ್ಲಿಗೋಯ್ತಿದಿಲ್ಲ?
ಬಂದೆ ಇರಮ್ಮ. ಇದು ಖಾರ, ಇದು ಉಪ್ಪು.
ಹಾ.
ಎಲ್ರೂ ಹತ್ತು ಸೆಕೆಂಡ್ ಮೌನಾಚರಣೆ ಮಾಡೋಣ.
ಸಾಂಬಾರ್ಗೆ ಹಾಕಿದ್ದಾನೆ?
ಹ್ಞೂ, ಸಪ್ಪೆ ಅಂತಲ್ಲ.
ಯಪ್ಪ, ಅದೇನೇನ್ ಮಾಡ್ತೀಯ? ಏನೇ ಇದು?
ನೀನು ಉಪ್ಪು ಖಾರ ಇಲ್ಲ ಅಂದಿಲ್ಲಮ್ಮ, ತಿನ್ನು.
ಇಷ್ಟ್ ತಿನ್ಬೇಕಾ?
ಹ್ಞೂ.
ಕರ್ಮ ಕರ್ಮ. ಲೇ, ಇದು ಯಾರ ತಿಂತಾರೆ? ನಿಂಗೆ ಹಾಕ್ಬಿಟ್ಟಿ ಇಲ್ಲಿ ಉಪ್ಪು ಹಾಕಿದಿ, ಇಲ್ಲಿ ಖಾರ ಹಾಕಿದಿ, ಯಾರ ತಿಂತಾರೇನೆ?
ನೀನ ಅಲ್ವಾ ಮಧು ಹೇಳಿದ ಉಪ್ಪು ಖಾರ ಇಲ್ಲ ಅಂತ?
ತೆಗ್ದು ಮಕ್ಕಳ ಮೇಲೆ ಹೊಡ್ಬಿಡ್ತೀನಿ. ಏ ಅನ್ನ ಅನ್ನಕ್ಕೆ ಹಾಕ್ಬಿಟ್ಟು ಉಪ್ಪು ಖಾರ ಹಾಕ್ ಸಾ- ಸಾಂಬಾರ್ ಮಾಡು ಅಂದ್ರೆ ಇಲ್ಲಿ ನಿನ್ ಅನ್ನಕ್ಕೆ ಬಂದ್ ಕಲ್ಸ ಆಗ್ತಾ ಇದೆಯಲ್ಲ.
ಆಯ್ತು, ಇವತ್ತು ಒಂದಿನ ಅಡ್ಜಸ್ಟ್ ಮಾಡ್ಕೊಂಡು ತಿನ್ನು.
ಏನ್ ಅಡ್ಜಸ್ಟ್ ಮಾಡ್ಕೋತಾರ?
ತಿನ್ನಮ್ಮ, ಆಯ್ತು, ಬೈಬೇಡ. ನೀ ನನ್ನ ರಾಣಿ ತರ ನೋಡ್ಕೊತೀನಿ ಅಂದೆ ತಾನೆ ಲವ್ ಮಾಡ್ಬೇಕಾದ್ರೆ?
ಹಾ.
ಅದಕ್ಕೆ ಹಿಂಗೆಲ್ಲ ಬೈತಿ.
ಇದ್ಯಾ?
ಅದಕ್ಕೆ ಹಿಂಗೆಲ್ಲ ಅಡ್ಗೆ ಮಾಡಾಕು ಅಂತ ಹೇಳಿದಾರ.
ನಮ್ಮ ಅಪ್ಪ ನನ್ನ ರಾಣಿ ತರ ನೋಡ್ಕೊಂಡವ್ರು, ಹಿಂಗೆಲ್ಲ ಒಂದಿನೂ ಬೈದಿಲ್ಲ.
ನಿಮ್ಮ ಅಪ್ಪ ಏನಾರ ಇದೇನಾರು ನೋಡ್ಬಿಟ್ಟಿದ್ರೆ ಅವರೇ ಏನಾರ ಇದ್ ಮಾಡ್ಬಿಡೋರು, ತಗ್ ಮಕ್ ಮಕ್ಕೊಂದ್ ಹೊಡ್ದು ಕಳ್ಸ್ಬಿಡೋರು ನಿನ್ನ.
ಈಗ ಆಯ್ತು ತಿನ್ನು, ಏನ್ ಆಗಲ್ಲ ಕಣ.
ತಿಂತಾರೆ ಇದನ್ನ. ಈ ಉಪ್ಪು ಖಾರ ಏನ್ ಎಲ್ಲ ಹಾಕ್ ಮಡಗಿದೀಯ, ತಿಂದು ನೀನ್ ಏನ್ ಮಾಡೋರು? Love marriage ಆಗಿನಲ್ಲ, ಹತ್ರ ಕಟ್ಕೊಂಡಿರೋ ತಪ್ಪು ಖಾರ ತಿನ್ಲೇಬೇಕು.
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ಹ್ಞೂ ಆಯ್ತು ತಿನ್ನು.
ಅಯ್ಯೋ ಕರ್ಮ. ಲವ್ ಮಾಡ್ಬೇಕಾದ್ರೆ ಹೇಳ್ದಲ್ಲೇ ನಂಗೆ ಅಡ್ಗೆ ಎಲ್ಲ ಮಾಡಕ್ ಬರ್ತದೆ ಅಂತ.
ಅದು ಮ್ಯಾಗಿ ಮಾತ್ರ.
ಮ್ಯಾಗಿ ಸರಿ ಬಿಡು.
ಹ್ಮ್.
ಯಾವ ಜನ್ಮದಲ್ಲಿ ಏನ್ ಪುಣ್ಯ ಮಾಡಿದ್ನೋ ನಾನು.
ಯಾಕ್ ಮಧು ಚೆನ್ನಾಗಿಲ್ವಾ?
ಓ ಸೂಪರ್ ಆಗದೆ.
ನಮಗೆಲ್ಲ ಗೊತ್ತಾಗೋಯ್ತು.
ನೀನ್ ತಿನ್ ಮತ್ತು ತಿನ್ಸನಾ?
ಬೇಡಪ್ಪ.
ಇನ್ನು ಆಯ್ತು ಪರವಾಗಿಲ್ಲ.
ಮಧು ನಾನು ಟೇಸ್ಟ್ ಮಾಡ್ತೀನಿ.
ಬೇಡವಾ, ನಾನು ಒಬ್ಬ ಯಾಕೆ ಟೇಸ್ಟ್ ಮಾಡನೆ, ನೀನು ಒಂದ್ಸತಿ ಟೇಸ್ಟ್ ಮಾಡಿ ನೋಡಿ ಹೆಂಗೈತೆ.
ಏನ್ ಮಧು ಇದು?
ನೀನ್
ಇವನೇನು ಮಕ್ಕ ಏಲ್ ತಿಂದಂಗೆ ಇಟ್ಕೊಂಡವನೆ.
ಮಾಡಿರೋದು ನಾನಲ್ಲ.
ಹೆಂಗ್ ತಿಂತಿದ್ಯಾ ಇದನ್ನ?
ಹ್ಮ್ ಹೇಳ್ದಲ್ಲ Love marriage ಆಗಿದ್ದೀನಿ, ಆ ತಪ್ಪಕಾರ ತಿನ್ಲೇಬೇಕು, ಏನ್ ಮಾಡಕ್ಕಾಗಲ್ಲ.
ಯಪ್ಪ ಆಯ್ತು ಬಿಡು, ಇದನ್ನೆಲ್ಲ ತಿನ್ಬೇಡ, ಕಾಯಿ ತೊಳಿ ಹೋಟ್ಲಲ್ಲಿ ತಿನ್ಕೊಬರೋಣ.
ಹೋಟ್ಲಲ್ಲಿ ಮತ್ತೆ ಇದ್ ಮಾಡಿರೋದು ಯಾರು ತಿಂತಾರೆ?
ಹಾ ಆಚೆ ಹಾಕ್ಬಿಡೋಣ.
ಏನ್ ಅನ್ನದ ಬೆಲೆ ಗೊತ್ತೇ ಇಲ್ಲ ಕರೆ ನಿನ್ಗೆ.
ಇನ್ ಇದು ತಿನ್ನಕ್ಕಾಗುತ್ತಾ? ಖಾರ ಉಪ್ಪು ಹುಳಿ ಜಾಸ್ತಿ.
ಮತ್ತೆ ಅವಾಗ ಅವಾಗಿಂದ ತಿನ್ನು ತಿನ್ನೋ ಅಂತ ಹಿಂಸೆ ಕೊಟ್ಟಲ್ಲ.
ಆಯ್ತು ಸಾರಿ, ಆಯ್ತು ಬಿಸಾಕ್ಬಿಡು, ಬಾ ಹೋಗೋಣ ಕೈ ತೊಳ್ಕೊಂಡು.
ಈಗ ಹೋಟ್ಲ್ಗೆಲ್ಲ ಹೋಗಕ್ಕಾಗಲ್ಲ, ನಾನೇ ತಂದು ಕೊಡ್ತೀನಿ.
ಹಾ
ಸರಿ ಬಟ್ಟೆ ತೆಗಿ ಹೋಗು.
ಸರಿ ಬಾ ಆಯ್ತು.
ಐಶೋ ಸ್ವಲ್ಪ ಬೇಗ ತಾಬರೆ, ಟೈಮ್ ಆಯ್ತು.
ಹಾ ತಗೊಳ್ಳೋ ನೈಟ್ ಪ್ಯಾಂಟು.
ಇದೇನೇ ನೈಟ್ ಪ್ಯಾಂಟ್ ಕೊಡ್ತಾ ಇದ್ದಿ, ಜೀನ್ಸ್ ಪ್ಯಾಂಟ್ ಕೊಡು ಅನ್ನಲ್ಲೇ ನಿನ್ಗೆ.
ಹಾ ಜೀನ್ಸ್ ಪ್ಯಾಂಟಾ?
ಹಾ
ನನ್ ಕೈಲಿ ಒಗ್ಯಕ್ಕಾಗಲ್ಲ, ತಗೊಂಡೋಗ್ ನೈಟ್ ಪ್ಯಾಂಟು.
ಲೇ ಏನೇ ಒಂದು ಪ್ಯಾಂಟ್ ಕೊಡ್ ಕೇಳಿದ್ರು ಒಂದು ಏನೋ ಪರ್ಮಿಷನ್ ತಗೊಂಡ್ ಕೇಳಂಗಾಯ್ತಲ್ಲೇ ನಿಂದು.
ಅಲ್ಲ ಅದು ಜೀನ್ಸ್ ಪ್ಯಾಂಟ್ ಒಗ್ಯಕ್ಕೆ ಎಷ್ಟೊಂದು ಕಷ್ಟ ಗೊತ್ತಾ? ಅದು ಬ್ರಷ್ ಎಲ್ಲ ಮಾಡ್ಬೇಕು, ಕೈಯೆಲ್ಲ ಹಾಳಾಗುತ್ತೆ. ನಾನಂತೂ ಒಗ್ಯಲ್ಲಪ್ಪ, ನಾನು ಹಿಂಗೆ ಕೊಡೋದಿಲ್ಲ. ಕೊಟ್ರೆ ನೈಟ್ ಪ್ಯಾಂಟ್ ತಗೊಂಡೋಗಿ ಹಾಕೊಂಡೋಗಿ ವಾಷಿಂಗ್ ಮಿಷನ್ಗೆ ಹಾಕ್ತೀನಿ.
ಅವಾಗಿಂದ ಎಷ್ಟೇ ಮಾತಾಡ್ತಾ ಇದೀಯಾ, ಜೀನ್ಸ್ ಪ್ಯಾಂಟ್ ಕೊಡೋ ಅಂದ್ರೆ ಬರೀ ನೈಟ್ ಪ್ಯಾಂಟ್ ಕೊಡ್ತಾ ಇದೀಯಲ್ಲೇ.
ನನ್ನ ಕೈಲಿ ಒಗ್ಯಕ್ಕಾಗಲ್ಲ, ತಗೋ ನೈಟ್ ಪ್ಯಾಂಟ್ ಹಾಕೊಂಡು ಹೋಗು ಅಷ್ಟೇ.
ತಗ್ ಮಕ್ಕಿ ಮೇಲೆ ಒಡಗಿಬಿಡ್ತೀನಿ. ಅಲ್ಲ ಜೀನ್ಸ್ ಪ್ಯಾಂಟ್ ಕೊಡೋ ಅಂದ್ರೆ ಅವಾಗಿಂದ ನೈಟ್ ಪ್ಯಾಂಟ್ ನೈಟ್ ಪ್ಯಾಂಟ್ ಅಂತ ಹಿಡ್ಕೊಂಡ್ ನಿಂತಿದ್ಯಲ್ಲ.
ಹಾ ನೀ ನನ್ನ ಲವ್ ಮಾಡ್ತಾ ಇರ್ಬೇಕಾದ್ರೆ ರಾಣಿ ತರ ನೋಡ್ಕೊತೀನಿ ಅಂದ.
ಯಾವ ಬೋಳಿ ಮಗ ಹೇಳ್ದರಿ? ಏನ್ರಿ ಅದು ಮಾತಾಡೋದು?
ಈಗ ನೋಡಿ ಹೆಂಗ್ ಬೈತಿದ್ಯಾ?
ಅಲ್ಲ ನೀನ್ ರಾಣಿ ತರ ನೋಡ್ಕತೀನಿ ಅಂದ್ರೆ ನೀನ್ ಬಟ್ಟೆಲ್ಲೂ ರಾಣಿ ತರ ನೋಡ್ಕತೀನಿ ಅಂದ, ಒಂದ್ ಜೀನ್ಸ್ ಪ್ಯಾಂಟ್ ಕೊಡೋ ಅಂದ್ರೆ ಸಾವಿರ ಮಾತಾಡ್ತೀಯಲ್ಲ.
ಏ ನಮ್ಮ ಅಪ್ಪ ನನ್ನ ರಾಣಿ ತರ ನೋಡ್ಕೊಂಡಿದ್ದ.
ಹಿಂಗೆಲ್ಲ ಮಾಡಿದ್ರೆ ನಿಮ್ಮ ಅಪ್ಪನೇ ತೆಗ್ದು ಮಕ್ಕಳ ಮೇಲೆ ಹೊಡೆಯೋದು.
ಹಂಗೇನಿಲ್ಲ,
ಹೋಗ್ ಫ್ರೆಶ್ ಹೋಗಿ ಎತ್ಕೊಬರೋಗು.
ನಾನು ಎತ್ಕೊ ಬರಲ್ಲ, ನೈಟ್ ಪ್ಯಾಂಟ್ ತಗೊಂಡೋಗು.
ಹೋಗಿ ನಾನೇ ನಾನೇ ಒಗ್ದಾಕ್ತೀನಿ ಹೋಗವ. ನಿನ್ ಲವ್ ಮಾಡಿ ಮದ್ವೆ ಆಗಿದ್ದೀನಲ್ಲ, ನಾನೇ ಒಗ್ದಾಕ್ತೀನಿ ಹೋಗ್.
ಹೌದಾ?
ನಾನೇ ಯಾಕ ನಾನೇ ಹೋಗ್, ನೀನೇನು ಒಗ್ಯಕ್ ಹೋಗ್ಬೇಡ ಹೋಗ್. ಫ್ರೆಶ್ ಹೋಗಿ ಪ್ಯಾಂಟ್ ತರೋಗು.
ಇದು ಜಸ್ಟ್ ಎ ಕಾನ್ಸೆಪ್ಟ್ ವಿಡಿಯೋ. ನಮ್ಮ ಜೀವನದಲ್ಲಿ ಒಂದಷ್ಟು ಫನ್ನಿ ಮೂಮೆಂಟ್ಸ್ಗಳಾಗೋದು, ನಾವು
ಸಣ್ಣ ಪುಟ್ಟ ಅವಾಗೆಲ್ಲ ನಡೀತಾ ಇರುತ್ತೆ ಅವಾಗ ಅವಾಗ. ಅದೇ ಒಂದ್ ಸ್ವಲ್ಪ ಎತ್ಕೊಂಡ್ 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 ಈ ವಿಡಿಯೋ ಮಾಡಿದ್ದೀವಿ.
ಜಗಳಗಳು. ನಿಮಗೆ ಯಾರಿಗೆಲ್ಲ ಇಷ್ಟ ಆಯಿತು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಪಕ್ಕದ ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡಿ. ಹಾಗೆಯೇ ನಾವು ಕೂಡ Love marriage ಆಗಿರೋದು ತುಂಬಾ ಖುಷಿಯಾಗಿದ್ದೀವಿ. ನೀವು ಯೋಚನೆ ಮಾಡ್ತಾ ಇರ್ತೀರ ಒಬ್ಬೊಬ್ಬರು, ಹೌದು ನನಗೊಂದು ಕಮೆಂಟ್ ಹಾಕಿದ್ರು ಮಧು ಅಕ್ಕ, ನಮ್ಮದು ನಾಲ್ಕು ವರ್ಷದ ಲವ್ವು, ಮನೇಲಿ ಒಪ್ಸೋಕ್ಕಾಗ್ತಾ ಇಲ್ಲ, ಏನು ಮಾಡೋದು ಅಂತ.
ಹಾ
ಅದಕ್ಕೇ ಮನೆಯವರು ಸಿಗ್ತಾರೆ, ನಿಜವಾದ ಪ್ರೀತಿ ಯಾವತ್ತೂ ಸಿಗಲ್ಲ. ಪ್ಲೀಸ್ ನಿಜವಾದ ಪ್ರೀತಿನ ಬಿಟ್ಕೊಡ್ಬೇಡಿ ಅಂತ ನಾನು ಹೇಳ್ತೀನಿ. ಮನೆಯವರು ಖಂಡಿತ ಸಿಕ್ಕೇ ಸಿಗ್ತಾರೆ. ನಮ್ಮ ಮನೇಲಿ ಇಷ್ಟು ಇದ್ದದ್ದು ಆಪೋಸು ಯಾರ ಮನೇಲಿ ಇರಲಿಲ್ಲ ಅಂತ ಸರ್. ಹೆಂಗಮ್ಮ ಇತ್ತು ನಮ್ಮ ಮನೇಲಿ?
ಅಯ್ಯೋ ತುಂಬಾನೇ ಅಪ್ಪ ಸಖತ್ ಕಷ್ಟಪಟ್ಟನ.
ತುಂಬ ಕಷ್ಟ. ಇವನೇನು ದಬಾಕಿಲ್ಲ, ನಾನು ತುಂಬಾ ಕಷ್ಟಪಟ್ಟಿದ್ದೀನಿ ಇವನ್ನ ಮದುವೆ ಆಗೋಕ್ಕೆ. ಹಾಗೆಯೇ ಇವಾಗ ನನ್ನ ಫ್ಯಾಮಿಲಿನೂ ಸಿಕ್ಕಿದೆ, ಹಾಗೆ ನನ್ನ ಗಂಡನೂ ಸಿಕ್ಕಿದ್ದಾರೆ. ತುಂಬಾ ಖುಷಿ ನನಗಂತೂ ನನ್ನ ಫ್ಯಾಮಿಲಿನ ನೋಡ್ತಾ ಇದ್ರೆ. ಹ್ಞೂ ಹಾಗೆಯೇ ಹೀಗೇ ನಿಮಗೆ ಯಾರು ಪ್ರೀತಿ ಸಿಗಬೇಕು ಅನ್ಸುತ್ತೋ ಪ್ಲೀಸ್ ಪಡ್ಕೊಳ್ಳಿ, ಆಮೇಲೆ ಫ್ಯಾಮಿಲಿ ಸಿಕ್ಕೇ ಸಿಗುತ್ತೆ.
ಇನ್ನೂ ಇಂಥ ವಿಡಿಯೋಗಳು ಜಾಸ್ತಿ ಬೇಕು ಅಂದ್ರೆ
ನಿಮಗೆ ಯಾವ ಥರ ಕಾನ್ಸೆಪ್ಟ್ ವಿಡಿಯೋ ಬೇಕು ಅಂತ ಡೈರೆಕ್ಟ್ ಕಮೆಂಟ್ ಮಾಡಿ, ನಾವು ನೆಕ್ಸ್ಟು ಅದೇ ವಿಡಿಯೋ ಮಾಡ್ತೀವಿ. ಹಾಗೆಯೇ ಇಲ್ಲಿವರೆಗೂ ನೋಡಿದ್ದಕ್ಕೂ ತುಂಬಾ thanks. ಬಾಯ್
ಬಿಡು, ಬಾಯ್ ಬಿಡು.
ಬಾಯ್. ಹಾಂ ಬಾಯ್.
ಹಾಂ ಬಾಯ್.